ಯಾವುದೇ ಒಳ್ಳೆಯ ಕಾರ್ಯದಲ್ಲಿ ಪ್ರಯತ್ನವೆಂಬುದು ಅಧಿಕವಾದರೆ ಹಣೆಬರಹವೂ ಕೂಡ ಶಿರಬಾಗುತ್ತದೆ, ಇದು ನಿಶ್ಚಿತ. ಪಾಂಡವರ ಪರ ನಿಂತಿದ್ದರೆ ಧರ್ಮವು ಉಳಿಯುತ್ತಿತ್ತು, ನೀನೂ ಉಳಿಯುತ್ತಿದ್ದೆ. ಆದರೆ ಕರ್ಣನೆಂಬ ಹೆಸರು ನಿಜವಾಗಿಯೂ ಅಳಿಯುತ್ತಿತ್ತು. ಎಲ್ಲಿಯವರೆಗೆ ನಮಗೆ ನಾವು ಪ್ರಾಮಾಣಿಕರಾಗಿರುತ್ತೇವೋ ಅಲ್ಲಿಯವರೆಗೆ ಖಂಡಿತವಾಗಿ ನಾವು ಸಂತೋಷದಿಂದಿರುತ್ತೇವೆ. ಬಾಯಾರಿಕೆ ಆದಾಗ ಬಾವಿಗೆ ಹಾರಿ ನೀರು ಕುಡಿಯುವುದಿಲ್ಲ, ಬದಲಿಗೆ ಬಿಂದಿಗೆಯನ್ನು ಹುಡುಕಬೇಕು. ಹಾಗೆ ಸಮಸ್ಯೆಗಳು ಎದುರಾದಾಗ ಸಾಯುವುದಲ್ಲ, ಅದಕ್ಕೆ ಪರಿಹಾರವನ್ನು ಹುಡುಕಬೇಕು. ನೀನು ಹುಟ್ಟುವ ಮನೆತನ ನೀನು ಮಾಡಿದ ಕರ್ಮಗಳ ಆಧಾರದ ಮೇಲೆ ನಿರ್ಧಾರವಾಗುತ್ತದೆ. ನೀನು ಸಾಯುವ ರೀತಿ ಕೂಡ ನಿನ್ನ ಕರ್ಮಗಳ ಮೇಲೆ ಆಧಾರವಾಗಿರುತ್ತದೆ. ಹುಟ್ಟು ಮತ್ತು ಸಾವು ಎರಡೂ ಕೂಡ ಕರ್ಮಗಳ ಆಧಾರದ ಮೇಲೆ ನಿರ್ಧಾರವಾಗುವ ಕಾರಣ ನೀನು ಶ್ರೇಷ್ಠ ಕರ್ಮಗಳನ್ನೇ ಮಾಡು. ವ್ಯಕ್ತಿ ತನ್ನ ಕರ್ಮಗಳಿಂದಲೇ ದೊಡ್ಡ ವ್ಯಕ್ತಿಯಾಗುತ್ತಾನೆ ಹೊರತು ಹುಟ್ಟಿನಿಂದಲ್ಲ. ಬಯಸಿ ಬಂದ ಭಾಗ್ಯವು, ಬಯಸದೇ ಬಂದ ಯೋಗವು ಎಲ್ಲವನ್ನೂ ಬಂದ ಹಾಗೆ ಸ್ವೀಕರಿಸಿ ಅನುಭವಿಸಲೇಬೇಕು. ಕೆಲವೊಂದು ಸಲ ನಮ್ಮ ಪಯಣ ನಮ್ಮ ಶತ್ರುಗಳ ಜೊತೆಗೆ ಸಾಗುತ್ತದೆ. ಆದರೆ ನಮ್ಮ ಗಮನ ನಮ್ಮ ಗುರಿ ಮತ್ತು ಕನಸಿನ ಕಡೆ ಮಾತ್ರವಿರಬೇಕು. ಪ್ರತಿಯೊಬ್ಬರ ಜೀವನದಲ್ಲಿ ಚಿಂತೆಗಳು ತಲೆಯ ಸುತ್ತಲೂ ಹಾರಾಡುವ ಹಕ್ಕಿಗಳಿದ್ದಂತೆ. ಪರವಾಗಿಲ್ಲ, ಅದು ಹಾರಾಡಲಿ, ಆದರೆ ಅಲ್ಲೇ ಗೂಡು ಕಟ್ಟಲು ಅದನ್ನು ಬಿಡಬೇಡಿ. ಹರಿನಾಮದ ಪರಿಣಾಮದಿಂದ ಹೃದಯದಲ್ಲಿ ಪ್ರಸನ್ನತೆ ಉಂಟಾಗುವ ಮುಂಚೆ ಹೃದಯದೊಳಗೆ ಅಲ್ಲೋಲ ಕಲ್ಲೋಲ ಉಂಟಾದರೆ ಹೆದರಬೇಕಿಲ್ಲ. ಏಕೆಂದರೆ ಶಾಂತಿ ಸ್ಥಾಪನೆಯಾಗುವ ಮೊದಲು ಬಿರುಗಾಳಿ ಬೀಸುವುದು ಅಚ್ಚರಿಯ ಸಂಗತಿಯೇನಲ್ಲ. ಈ ಜಗತ್ತಿನಲ್ಲಿ ನನ್ನನ್ನು ಯಾರು ಏಕೆ ಮುದ್ದಿಸುವುದಿಲ್ಲವೆಂದು ಕೊರಗಬೇಡ. ಈ ಮಾತನ್ನು ನೀನು ಮನಸ್ಸಿಗೆ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊ. ನಿನ್ನ ಹೆತ್ತ ತಂದೆ ತಾಯಿಗಳಿಗೆ ಮಾತ್ರ ನೀನು ಮಗು. ಆದರೆ ಈ ಲೋಕ ನಿನ್ನನ್ನು ಪ್ರತಿ ಕೆಲಸದಲ್ಲಿಯೂ ಪ್ರತಿಸ್ಪರ್ಧಿಯನ್ನಾಗಿ ಕಾಣುತ್ತದೆ. ಜಗತ್ತಿನಲ್ಲಿ ಹುಟ್ಟಿರುವ ಪ್ರತಿಯೊಬ್ಬರಿಗೂ ಅವರವರ ಹೆಗಲ ಮೇಲಿರುವ ಭಾರವೇ ಸಾಕಾಗಿರುವಾಗ ನಿನ್ನ ರಗಳೆಯನ್ನು ಕೇಳುವುದಕ್ಕೆ ಯಾರಿಗೂ ಬಿಡುವಿರುವುದಿಲ್ಲ. ಇದೇ ತರಹದ ಇನ್ನಷ್ಟು ಹೆಚ್ಚಿನ ಮೋಟಿವೇಶನಲ್ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.